ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಒಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ದಿನ ನಿಫ್ಟಿ, BANK NIFTY ಮತ್ತೆ ಸೆನ್ಸೆಕ್ಸ್ ಕೂಡ ಯಾವ ರೀತಿ ಸ್ಟಡಿ ಮಾಡ್ತೀರಿ ಅಂಡ್ ನಿಫ್ಟಿ ಎಕ್ಸ್ಪೈರಿ ಇದೆ ಅಂಡ್ ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ ಕೂಡ ಇಂಟ್ರಾಡೇ ಆಂಗಲ್ ಅಲ್ಲಿ ಯಾವ ರೀತಿ ಥಿಂಕ್ ಮಾಡ್ತೀರಿ ಅಂಡ್ ಸ್ವಿಂಗ್ ಆಂಗಲ್ ಇಂದ. Okay, first of all first ನಿಫ್ಟಿನಲ್ಲಿ ನಾವು ನೀವು ಏನ್ ಡಿಸಿಷನ್ ತಗೊಂಡಿದ್ವಿ ಅನ್ನೋದ್ ಮೇಲೆ ಡಿಸೈಡ್ ಮಾಡ್ಲಿಕ್ಕೆ ಶುರು ಮಾಡೋಣ. ಅಂಡ್ ಯೂಟ್ಯೂಬ್ ನಲ್ಲಿ ಕೂಡ ಲೈವ್ ಇದ್ವಿ. ಓಕೆ, ಆವಾಗ ಪ್ರತಿ ಸಲ ನಾನು ರಿಪೀಟ್ ಮಾಡ್ತಾ ಇರೋದು ಒಂದೇ ಲೈನ್ ಇತ್ತು sir, that is twenty three thousand five hundred and fifty ಕೆಳಗಡೆ ಹೋದ್ರೆ you can go for sell in case lower high ಆದ್ರೆ. ಬಟ್ ಮಾರ್ಕೆಟ್ ಆ ರೀತಿ ಅಂತೂ ಮಾಡ್ಕೊಳ್ಳಿಲ್ಲ sir, it has reverse completely. Even market twenty three five hundred ವರೆಗೂ ಬ್ರೇಕ್ ಡೌನ್ ಶೋಕಾಸ್ ಮಾಡಿದ್ರು. ಸೊ ಬೇಕಾದ್ರೆ ಅದನ್ನ ನೀವು ಹಾರಿಜೆಂಟಲ್ ಲೈನ್ ಹಾಕೊಂಡು ನೋಡ್ಕೊಳ್ಳಿ, horizontal ರೀ, that is twenty three thousand five fifty level. ಯಾಕೆ ಇದನ್ನ ಇಂಪಾರ್ಟೆಂಟ್ ಅಂತ ಹೇಳಿದ್ದೆ. Okay, come here to the small time frame thirty minutes ನಾವು. ಓಕೆ, ಸೊ ನೋಡ್ಕೋಬಹುದು ಪ್ರತಿ ಸಲ ಮಾರ್ಕೆಟ್ ಅಲ್ಲಿ ಸಪೋರ್ಟ್ ತಗೋತಾ ಇತ್ತು ಅಂಡ್ ಪ್ರೈಮರಿ ಸಪೋರ್ಟ್ ಮಿಸ್ ಆದ್ಮೇಲೆ ಮಾರ್ಕೆಟ್ ಇನ್ನೊಂದು ಸೆಕೆಂಡರಿ ಸಪೋರ್ಟ್ ಕೂಡ ತಗೊಂಡಿದೆ, that's around here. ಹೌದಾ, ರೈಟ್ ಆಗಿದೆ, ಸೂಪರ್. ಓಕೆ, ತಗೊಂಡ್ಮೇಲೆ ಮಾರ್ಕೆಟ್ ಏನಾಯ್ತು, ಕಂಪ್ಲೀಟ್ಲಿ ರಿವರ್ಸ್ ಆದ. ಸೊ ಇಂಥ ಸಿಚುವೇಶನ್ ಅಲ್ಲಿ ಬೈಯಿಂಗ್ ಸಪೋರ್ಟ್ ಅಲ್ಲಿ ಇದ್ದಾಗ ಏನ್ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಸರ್? ರಿವರ್ಸಲ್ ಟ್ರೇಡ್ಗಳನ್ನ ನೀವು ಯಾವ ರೀತಿ ಕ್ಯಾಚ್ ಮಾಡ್ತೀರಿ? ಸೊ this one important ಇದೆ, ನೋಡ್ಕೊಳ್ಳಿ, ವೆರಿ ಕ್ಲಿಯರ್ ಇದೆ. ಮಾರ್ಕೆಟ್ ಒಳಗಡೆ ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಳ್ತೀರಿ, one two three, this one. Okay, so trend break ಆಯ್ತು sir. So this one trend break ಆಯ್ತು, ಹೈಯರ್ ಲೋ ಇಲ್ಲಿ ಕ್ರಿಯೇಟ್ ಮಾಡ್ಕೊಂಡ, ಇಲ್ಲಿ ಸಿಕ್ಕಿಲ್ಲ ಅಂದ್ರೆ ಹೈಯರ್ ಲೋ ಇಲ್ಲಿ ಕ್ರಿಯೇಟ್ ಆಯ್ತು and market has taken to the upside here. So ಈ ಎಂಟ್ರಿಗಳು ನಿಮ್ಗೆ ಇಲ್ಲಿ ಇದ್ದವು. ಓಕೆ, ಇವನ್ ಬ್ರೇಕ್ ಡೌನ್ ಆದಾಗ ನಿಮ್ ಟೆಲಿಗ್ರಾಮ್ ಕೂಡ ಅಪ್ಡೇಟ್ ಮಾಡಿದೆ, ಯಾಕೋ ಆಪ್ಷನ್ಸ್ ಪುಟ್ ನಲ್ಲಿ ಏರ್ತಾ ಇಲ್ಲ ಅಂದ್ರೆ, ಸೊ ಆಪ್ಷನ್ಸ್ ಮೊದಲೇ ಗೊತ್ತಿರುತ್ತೆ, ಯಾರಾದ್ರೂ in case in position advance ಮಾಡ್ಕೊಂಡಿದ್ರೆ ಅಂದ್ರೆ they will not rise here. Okay, anyway ಇದೆಲ್ಲ ತಿಳ್ಕೊಂಡಿದ್ರಿ ನಿಫ್ಟಿ ಒಳಗಡೆ ಯಾವ ರೀತಿ ಪೊಸಿಷನ್ಸ್ ಮಾಡಬಹುದಿತ್ತು ಅಂತೇಳಿ. ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ? So remaining all drawings here important ಆಗಿ ನಾಳೆ ಎಕ್ಸ್ಪೈರಿ ಕೂಡ ಇದೆ. Okay, one of the round number psychology ಹತ್ರ ಮಾರ್ಕೆಟ್ ನಿಂತ್ಕೋಬೋದಾ ಅನ್ನೋದು ಆಂಗಲ್ ಅಲ್ಲಿ ಥಿಂಕ್ ಮಾಡೋಣ. Okay, major level of resistance ಸದ್ಯದ ಮಟ್ಟಿಗೆ ಬಹಳ ಕಾಟ ಕೊಡ್ತಾ ಇರೋದು around twenty three eight hundred level, very minor level resistance here. Okay, bottom ಅಲ್ಲಿ ಮೇಜರ್ ಲೆವೆಲ್ ಸಪೋರ್ಟ್ ನ ಇವತ್ತಿನ ಟರ್ನಿಂಗ್ ಪಾಯಿಂಟ್ಸ್ ನ ತಗೋಣ, that is around twenty three five fifty level. Okay, moving average ಗಳನ್ನ ಹಾಕೊಳ್ಳಿ sir, both are at twenty four thousand. ಯಾವುವು? Twenty fifty and two hundred moving average ಮೇಲ್ಗಡೆ ರೆಸಿಸ್ಟೆನ್ಸ್ ತರ ಕೆಲಸ ಮಾಡ್ತಾ ಇವೆ. Okay, so thirty minute switch ಮಾಡ್ಕೊಳ್ಳಿ. ಸ್ವಿಚ್ ಮಾಡ್ಕೊಂಡ್ರೆ ಗೊತ್ತಾಗೋ ಕತೆ ಏನು ಇಲ್ಲಿ? ಓಕೆ, ಕತೆ ಏನು ಇಲ್ಲ ಸರ್, ಇಲ್ಲಿ ಪರ್ಫೆಕ್ಟ್ ಆಗಿ ಅನಾಲಿಸಿಸ್ ಇದೆ. ಸೊ ಇಂಪಾರ್ಟೆಂಟ್ ಆಗಿ ಒಂದು ನಡುವೆ ಇರುವ ಒಂದು ಲೈನ್ ಕೂಡ ಡ್ರಾ ಮಾಡ್ಕೋಣ. That's how you can see. So this is a very very important level. Market ಇದೇ ಲೆವೆಲ್ನ ದಾಟ್ತಾ ಇಲ್ಲ.
Okay, even ಅದನ್ನು ದಾಟಿದ್ರು ಕೂಡ we have a upper level rejection exactly at twenty three eight fifty level. Okay, ಈ ಲೆವೆಲ್ ಲೈನ್ ನ ಎಷ್ಟು ಸಲ ನಾನು ರಿಪೀಟ್ ಮಾಡಿದ್ದೆ during my all pre market analysis ನೋಡ್ಕೊಳ್ಳಿ. ಅಂಡ್ ಇದು ಬ್ರೇಕ್ಔಟ್ ಆದ್ಮೇಲೆ ಒನ್ ಸೈಡ್ ಅಂಡ್ ಬ್ರೇಕ್ಔಟ್ ಆದ್ಮೇಲೆ ಒನ್ ಸೈಡ್. ಓಕೆ, ಸೊ ನಾಳೆ ನಿಮಗೆ ಇನ್ ಕೇಸ್ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಿದೆ, even like twenty three thousand seven ಥರ್ಟಿನೋ seven ಟ್ವೆಂಟಿನೋ open ಆಗಿದೆ. ಓಕೆ, ಸೊ ಈ ರೀತಿ ಇಲ್ಲೆಲ್ಲ ಓಪನ್ ಆಗಿದೆ ಸರ್. Then okay, ನೀವು ಕಾಯ್ತಾ ಇರೋದು ಈ ಲೆವೆಲ್ ಬ್ರೇಕ್ಔಟ್ಗೆ ಅಷ್ಟೇ. ಇವತ್ತು ಕೂಡ ಎಕ್ಸಾಕ್ಟ್ಲಿ ಟ್ರೆಂಡ್ ಲೈನ್ಗೆ ರಿಜೆಕ್ಷನ್ ಆಗಿದೆ. ಈ ಬ್ರೇಕ್ಔಟ್ ಆದ್ರೆ ಡೆಫಿನೆಟ್ಲಿ ನಮ್ಗೆ ಕಾಣೋದು ನೂರ ಐವತ್ತು point target here with a small S L. Okay, ಒಂದು ಇಲ್ಲ ಮಾರ್ಕೆಟ್ ನಾಳೆ ಒಂದಿನ ಪೂರ್ತಿ ನಿಮಗೆ ಇಲ್ಲೇ ಟೈಮ್ ಪಾಸ್ ಮಾಡ್ಕೋಬಹುದು. ಓಕೆ, ಸ್ವಲ್ಪ ಮೇಲ್ಗಡೆ ಕೆಳಗಡೆ ಮಾಡ್ಬೋದು, ಪ್ರೊವೈಡೆಡ್ ಇಲ್ಲೇ ಟೈಮ್ ಪಾಸ್ ಕೂಡ ಮಾಡ್ಬೋದು. Twenty three seven hundred major level. Okay, in case market ಏನಾದರೂ ಫೇಲ್ ಆಗಿದೆ, like twenty three six fifty ಹತ್ರ ಹತ್ರ ಓಪನ್ ಆಗಿದೆ, around fifty points minus open ಆಗಿದೆ, ಗ್ಯಾಪ್ ಡೌನ್ ಓಪನ್ ಆಗಿದೆ. ಸೊ ಅಬ್ಸರ್ವೇಷನ್ ಏನು, ಒಂದು ಮಾರ್ಕೆಟ್ ಇದನ್ನ ಕ್ರಮಿಸಿ ಬ್ರೇಕ್ಔಟ್ ಮಾಡಿ ಹೋಲ್ಡ್ ಮಾಡ್ತಾನ ಅಥವಾ ಈ ಲೆವೆಲ್ಗೆ ಬಂದ್ಬಿಟ್ಟು ರಿಜೆಕ್ಷನ್ ಆಗ್ತಾನ. ಸೊ ನಿಮ್ಮ ವ್ಯಾಲ್ಯೂ ಏರಿಯಾ ಯಾವುದು, ಟ್ವೆಂಟಿ ತ್ರೀ ಸೆವೆನ್ ಹಂಡ್ರೆಡ್. ಇಲ್ಲಿ ನೀವು ಏನಾಗತ್ತೆ ಅನ್ನೋದ್ ಮೇಲೆ ಪೊಸಿಷನ್ ತಗೋತೀರಿ. ಬ್ರೇಕ್ಔಟ್ ಆದ್ರೆ ಬೈಯಿಂಗ್ ಸೈಡ್, ಇಲ್ಲ ಆದ್ರೆ ಫೇಲ್ ಆದ್ರೆ selling side. Okay, in case market gap down ಆದ ಟ್ವೆಂಟಿ ತ್ರೀ ತೌಸಂಡ್ ಫೈವ್ ಫಿಫ್ಟಿಗೆ ಓಪನ್ ಆಗಿದೆ ಲಾಜಿಕಲಿ. ಸೊ ಮಾರ್ಕೆಟ್ ಪ್ರತಿ ಸಲ ಇದನ್ನ ವಾಪಸ್ ಏನ್ ಮಾಡಿದಾನೆ ಪ್ರೂವ್ ಮಾಡ್ತಾನೆ ಇದ್ದಾನೆ, ಈ ಲೆವೆಲ್ ನಲ್ಲಿ ನಾವು ಬಯರ್ ಇದ್ದೀವಿ ಅಂತೇಳಿ. So in case in case market ಇಲ್ಲಿಂದ ಬೈಯಿಂಗ್ ಸ್ಟ್ರಕ್ಚರ್ ಸಿಕ್ಕರೆ ಟ್ವೆಂಟಿ ತ್ರೀ ಸೆವೆನ್ ಹಂಡ್ರೆಡ್ಗೂ ಹೋಗ್ತೀರಿ, ನೂರ ಐವತ್ತು ಪಾಯಿಂಟ್ ಇಲ್ಲೂ ಟಾರ್ಗೆಟ್ ಆಗ್ತದೆ. ಗ್ಯಾಪ್ ಡೌನ್ ಅಲ್ಲ, ಮಾರ್ಕೆಟ್ ಡೈರೆಕ್ಟ್ ಆಗಿ twenty three thousand eight hundred open ಆಗಿದೆ. So situation is completely different ನಾವು here. So see here, selling ಇದೆ ಈ ಲೆವೆಲ್ ನಲ್ಲಿ. ಮಾರ್ಕೆಟ್ ಮ್ಯಾಕ್ಸಿಮಮ್ ಇಲ್ಲಿಂದ ಓಪನ್ ಮಾಡಿದ್ರೆ ದೊಡ್ಡ ರೆಡ್ ಕ್ಯಾಂಡಲ್ ಓಪನ್ ಆಗ್ಬೋದು. ಲೋ ಬ್ರೇಕ್ ಆಗಿ ಕಂಟಿನ್ಯೂಸ್ಲಿ ಕೆಳಗಡೆ ಬಂದು ಇಲ್ಲಿಂದ ಸಪೋರ್ಟ್ ತಗೊಂಡು ಮೇಲ್ಗಡೆ ಹೋಗ್ಬೋದು, ಪಾಸಿಬಿಲಿಟಿ ನಂಬರ್ ಒನ್. ಇಲ್ಲ ಇಲ್ಲೇ ಗ್ಯಾಪ್ ಅಪ್ ಓಪನ್ ಮಾಡಿದಾಗ ಓಕೆ ಮ್ಯಾಕ್ಸಿಮಮ್ ಇಲ್ಲಿ ಬಂದು ನಿಮಗೆ ಬ್ರೇಕ್ಔಟ್ ತರ ತೋರಿಸ್ಬಿಟ್ಟು ಫೇಕ್ ಬ್ರೇಕ್ ಔಟ್ ತೋರಿಸಿ ಇಲ್ಲಿಂದ ರಿವರ್ಸ್ ಆಗಿ ಕಂಟಿನ್ಯೂಸ್ಲಿ ಕೆಳಗಡೆ ಬರ್ಬೋದು. ಎರಡು possibility. Okay, in case market gap up small ಆಗಿ ಒಂದು ನಲವತ್ತು ಪಾಯಿಂಟೇ ಆಗಿದೆ, ಬ್ರೇಕ್ಔಟ್ ತರ ಕಾಣ್ತಾ ಇದೆ ಅಂದ್ರೆ ಈಸಿ ಟ್ರೇಡ್ ಸಿಗುತ್ತೆ. ನೀವು ಇಲ್ಲಿ ಹೈಯರ್ ಲೋ ಅಬ್ಸರ್ವೇಷನ್ ಮಾಡಿ ಟ್ರೇಡ್ ತಗೋತೀರಿ. ಈ ರೀತಿ ಎಲ್ಲಾ ಆಂಗಲ್ ಇಂದ gap up, gap down, flat angle think ಮಾಡಿದೀವಿ. ನಾಳೆ ಟ್ರೇಡಿಂಗ್ಗೆ ಎಕ್ಸ್ಪೈರಿ ಇದೆ ನಾಳೆ. So probability market twenty three eight hundred ವರೆಗೂ ಕ್ರಮಿಸಬಹುದು, run of the round number psychology. Okay, because middle point ಕೂಡ ಆಗ್ತದೆ. This is a main point, okay, rejection, this is bottom point. So ಇವೆರಡರ ನಡುವೆ ಅಂದ್ರೆ ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ ಹತ್ರ ಹತ್ರ ಕ್ಲೋಸ್ ಆಗ್ಬೋದು. That's a middle point where you can see. Option chain ನೋಡ್ಕೊಂಡ್ರೆ ಒಂದು ಕ್ಲಿಯರ್ ಆಗಿ ಗೊತ್ತಾಗೋ ಡೇಟಾ ಏನು. Okay, so we want theta ಕೂಡ ಒಂದು ಆಡ್ ಮಾಡ್ತಾರೆ because you have to understand what all things here. So important twenty three six hundred ನಲ್ಲಿ ಎಷ್ಟಿದೆ ಸರ್ ಓಪನ್ ಇಂಟ್ರೆಸ್ಟ್ ಪುಟ್ ನಲ್ಲಿ ಎಪ್ಪತ್ತು ಲಕ್ಷ. ಓಕೆ, ಟ್ವೆಂಟಿ ತ್ರೀ ಸೆವೆನ್ ನಲ್ಲಿ ಕಾಲ್ ನಲ್ಲಿ ಎಷ್ಟಿದೆ ಎಂಬತ್ತೊಂದು ಲಕ್ಷ. So there is a fight between twenty three six hundred and twenty three eight hundred seven hundred level. So In case twenty three seven hundred ಏನಾದರೂ ಮಾರ್ಕೆಟ್ ಏನಾದ್ರು ಬಿಟ್ಕೊಟ್ರೆ then only you can move till twenty three eight hundred and twenty three eight hundred to eight fifty level ಅಂತೂ ಮೇಜರ್ ರಿಜೆಕ್ಷನ್ ಲೆವೆಲ್ ಅಂತೂ ಇದೆ, ನಿಮ್ಗೆ ಗೊತ್ತಿದೆ ಅದು. Okay, so there is highest possibility market twenty three six hundred ಇಂದ ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ ಒಳಗಡೆನೆ ಕ್ಲೋಸ್ ಆಗೋ ಸಾಧ್ಯತೆ ಇದೆ. So in case if you are option buyer, okay, ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ ನೀವು ಈ ವಾರದ ಆಪ್ಷನ್ಸ್ ನ ಬೈ ಮಾಡಬಾರ್ದು ಸರ್, because theta heavy ಇರುತ್ತೆ. Okay, see this minus thirty four ಇದೆ, ಮೈನಸ್ ಟ್ವೆಂಟಿ ನೈನ್ ಥರ್ಟಿ, ಒಟ್ಟಿನಲ್ಲಿ ಹೇಳ್ಬೇಕಪ್ಪ ಅಂದ್ರೆ ಥರ್ಟಿ ಪರ್ಸೆಂಟ್ ರೇಂಜ್ ಅಲ್ಲಿ ಇದೆ. ಅದೇ ನೀವು ನೆಕ್ಸ್ಟ್ ವೀಕ್ ಆಪ್ಷನ್ಸ್ ಬೈ ಮಾಡ್ತೀರಾ ಅಂದ್ರೆ ತೀಟಾ ಕಮ್ಮಿ ಇರುತ್ತೆ. See this one minus eleven percent. So ಯಾವ ಕಡೆ ತೀಟಾ ಕಮ್ಮಿ ಇದೆ ಅಲ್ಲ ಅದನ್ನ ಟ್ರೈ ಮಾಡಬೇಕು. ಅಂಡ್ ಆಬ್ವಿಯಸ್ಲಿ ತೀಟಾ ಹೆವಿ ಇರುತ್ತೆ ಅಂದ್ರೆ ಅದೇ ಸೇಮ್ ಟೈಮ್ I V ಏನೋ ಡೌನ್ ಆದ್ರೆ ಸೊ ಆಪ್ಷನ್ ಬೈಯಿಂಗ್ ಇದು ದುಡ್ಡು ಆಗೋದಿಲ್ಲ. ಸೊ ನಮಗೆ ಬೇಕಾದ ಸೊಲ್ಯೂಷನ್ ಏನಿದೆ ಸರ್, ನೆಕ್ಸ್ಟ್ ವೀಕ್ ಆಪ್ಷನ್ಸ್ ನ ನೀವು ಬೈ ಮಾಡ್ತೀರಿ in case breakout break down ಕಾಣ್ತಾ ಇದ್ರೆ that is you can trade. Otherwise option selling ಕೂಡ ಮಾಡ್ಬೋದು. ಪ್ರೊಬಾಬಲಿ ಮಾರ್ಕೆಟ್ ನಲ್ಲಿ ನಿಮಗೆ ಪ್ರೀಮಿಯಂ ಜಾಸ್ತಿ ಅಲ್ಲ, ಅಮೌಂಟ್ ಜಾಸ್ತಿ ಕೇಳ್ತಾ ಇದೆ ಆಪ್ಷನ್ ಸೆಲ್ಲಿಂಗಿಗೆ. So around one point five lakh to two lakh two to two point two lakh ವರೆಗೂ ಹೋಗ್ತಾ ಇದೆ in case if you are selling the straddle and strangle here. Okay, so do check this one easily how you can trade here. Okay, so ಇದನ್ನ ನೋಡ್ಕೊಂಡಿದ್ದೀರಿ. Let's go to Sensex here. So important ಆಗಿ ಸೆನ್ಸೆಕ್ಸ್ ಏನ್ ಕಾಣುತ್ತೆ, same to same sir, simple ಇದೆ. ಸೊ ನಿಮ್ಮ ಮುಂದೆನೆ ನಾನು ಏನ್ ಮಾಡ್ತೀನಿ, ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಅಂತ ಹೆಂಗ್ ಡ್ರಾ ಮಾಡ್ತೀನಿ. ಲುಕ್ ಅಟ್ here, market ನಲ್ಲಿ ಮೋರ್ ಕಾಮನ್ ಪಾಯಿಂಟ್ ಯಾವ್ದಿದೆ ಇದು, ಹೌದಾ? ಯಾಕೆ seventy eight thousand two hundred ಯಾಕೆ ಈ ಕಾಮನ್ ಪಾಯಿಂಟ್ ಇದೆ? ಮಾರ್ಕೆಟ್ ಈ ಜಾಗದಲ್ಲಿ ಪ್ರತಿ ಸಲ ನಮ್ಗೆ ಏನ್ ಮಾಡಿದಾನೆ, ಸಪೋರ್ಟ್ ತಗೊಂಡಿದ್ದಾನೆ, ಹೌದಾ? ಬ್ರೇಕ್ ಡೌನ್ ಮಾಡಿದ, ಬ್ರೇಕ್ಔಟ್ ಮಾಡಿದಾನೆ. ಸೊ ಈ ಜಾಗದಲ್ಲಿ ಬಹಳ ಸಲ ಪ್ಲೇ ಆಗಿದೆ ಅಂಡ್ ಮಾರ್ಕೆಟ್ ನೋಡಿ ನಿಂತಿದೆ ನೋಡ್ಕೊಳ್ಳಿ, ರೈಟ್? ಸೊ ಇವತ್ತು ಕೂಡ ಅಲ್ಲಿಂದನೇ ಸ್ಟಾಪ್ ಆಗಿ ನಿಂತ್ಕೊಂಡಿದೆ seventy eight to seventy eight two hundred ಹತ್ರ ಹತ್ರನೇ. ಓಕೆ, ಸೊ ಬಾಟಮ್ ಅಲ್ಲಿ major support seventy seven eight hundred level. Okay, ಇದನ್ನ ದಾಟ್ಕೊಂಡ್ರೆ market seventy eight two hundred ದಾಟ್ಕೊಂಡ್ರೆ ಮೇಲ್ಗಡೆ ಇರುವ level seventy eight thousand eight hundred level. Okay, ಅಥವಾ ಸೆವೆಂಟಿ ನೈನ್ ತೌಸಂಡ್ ಕೂಡ ಅನ್ಕೋಬಹುದು in the mean time. So ಇಲ್ಲೂ ಕೂಡ ಸೇಮ್ ಟು ಸೇಮ್ ನೀವು ನಿಫ್ಟಿ ತರಾನೇ ಇಂಪಾರ್ಟೆಂಟ್ ಲೆವೆಲ್ನ ಡ್ರಾ ಮಾಡ್ಕೊಳ್ತೀರಿ. ಸೊ ನಿಫ್ಟಿನಲ್ಲಿ ಏನ್ ಡಿಸ್ಕಷನ್ ಮಾಡಿದ್ವಿ ಅದೇ ರೀತಿ gap up, okay, gap down, okay, ಅಥವಾ ಫ್ಲಾಟ್, ಇವೆಲ್ಲ ಆಂಗಲ್ ಥಿಂಕ್ ಮಾಡ್ತೀರಿ. So seventy eight two hundred ಮೇಲೆಗಡೆ higher low, go for this. Okay, in case flat ಆಗಿ ಇಲ್ಲಿ ಫೇಲ್ ಆಗ್ತಾ ಇದೆ, go for down side. Okay, provided market in breakout ಮಾಡ್ತಾರ ಅನ್ನೋದು ಇಲ್ಲಿ ಅಬ್ಸರ್ವೇಷನ್ ಮಾಡಿದ್ರೆ ಸಾಕು. Okay, so valuable area seventy eight thousand two fifty, seventy eight seventy seven eight hundred, ಮೇಲ್ಗಡೆ ಆದ್ರೆ seventy eight eight hundred level. Okay, even gap up gap down angle ಇಂದ ಕೂಡ ಥಿಂಕ್ ಮಾಡಿ ಇದ್ರೊಳಗಡೆ ಜಸ್ಟ್ ಲೈಕ್ ನಿಫ್ಟಿ ತರ ವಾಚ್ ಔಟ್ ಮಾಡ್ತೀರಿ. BANK NIFTY ಇವತ್ತು ಲೈವ್ ಅಲ್ಲಿ ಇದ್ವಿ, ಡಿಸ್ಕಷನ್ ಏನ್ ಮಾಡ್ತಾ ಇದ್ವಿ ಅಂದ್ರೆ forty nine thousand eight hundred ಕೆಳಗಡೆ ನಿಮಗೆ ಲೋವರ್ ಹೈ ಬೈ ಮಿಸ್ಟೇಕ್ ಸಿಕ್ಕರೆ ಗೋ ಫಾರ್ ಸೆಲ್ಲಿಂಗ್ ಅಂತ ಡಿಸ್ಕಷನ್ ಮಾಡ್ತಾ ಇದ್ವಿ. Okay, in the mean time market ಹೋಗಿದೆಯಲ್ಲ, S. Okay, lower high ನಲ್ಲಿ ಯಾವ್ದು ಒಂದು ಫೇಲ್ಯೂರ್ ಇತ್ತು, ಯಾವ್ದು ಪರ್ಫೆಕ್ಟ್. ಸಿ ಇಲ್ಲಿ ಲೋವರ್ ಹೈ ಕ್ರಿಯೇಟ್ ಆಯ್ತು, but this was a failure sir, clear candle ಇರ್ಲಿಲ್ಲ.
Where was lower high was clear here ನೋಡ್ಕೊಳ್ಳಿ. ಮಾರ್ಕೆಟ್ ಮೇಲೆಗಡೆ ಹೋದ, ಓಕೆ, ಮತ್ತೆ ಇಲ್ಲಿ ಡಬ್ಲ್ಯೂ ಪ್ಯಾಟರ್ನ್ ಅಂತ ಡಿಸ್ಕಷನ್ ಮಾಡ್ತಾ ಇದ್ವಿ, ಅದು ಫೇಲಿಯರ್ ಆಯ್ತು. ಕೆಳಗಡೆ ಬಂದ ಲೋವರ್ ಹೈ ನೋಡ್ಕೊಳ್ಳಿ, ಇಲ್ಲಿ ಬ್ರೇಕ್ ಡೌನ್ ಆಯ್ತು. But it's was not a continue momentum here. So easy ಅಂತೂ ಇರಲಿಲ್ಲ ಈ ಜಾಗ, ಕಂಪ್ಲೀಟ್ಲಿ ನಮಗೆ ಕ್ರಾಪ್ ಕೆಲಸ ಮಾಡಿತ್ತು. ವೆರಾಸ್ ಈ ಜಾಗದಲ್ಲಿ ಬ್ರೇಕ್ಔಟ್ ಕೊಟ್ಟಾಗ ನೀಟಾಗಿ ಹೋಗಿದ್ದಾನೆ. That is how you trade. Okay, anyway ಇಲ್ಲಿ ಟ್ರೇಡ್ ಸಿಕ್ಕಿಲ್ಲ ಅಂತಾನೆ ತಿಳ್ಕೋತೀನಿ. ಓಕೆ, ನಾಳೆಗೆ ಯಾವ ರೀತಿ ಟ್ರೇಡ್ ಮಾಡ್ತೀವಿ? So first of all first top down approach, day angle. Okay, so very very important box ನ ಇಲ್ಲಿ ಡ್ರಾ ಮಾಡಿಟ್ಟಿದ್ದೀವಿ. ಅದ್ರೊಳಗಡೆ ಒಂದು minor intra like lines of horizontal support ನ ಕ್ರಿಯೇಟ್ ಮಾಡೋಣ. That is around seventy nine forty nine eight hundred level. Okay, so bottom ಅಲ್ಲಿ one of the major level ನೋಡ್ಕೊಂಡು ಒಂದು ಎರಡು ಮೂರು, ಅಂಡ್ ಇದು ಫೇಕು. ಓಕೆ, ಹೋಗ್ತೀನಿ ಅಂತ ತೋರಿಸೋದು, ಬಟ್ ಹೋಗೋದಿಲ್ಲ. ಸೊ ನಿಮಗೆ ಇಂಥ ಅವಕಾಶಗಳು ಮೋಸ್ಟ್ ಆಫ್ ಟೈಮ್ ಸಿಕ್ಕಿರುತ್ತೆ. ಮೋಸ್ಟ್ ಆಫ್ ಟೈಮ್ ಅದು ಬ್ರೇಕ್ಔಟ್ ಕೂಡ ಆಗಿರೋದಿಲ್ಲ, ಬ್ರೇಕ್ ಡೌನ್ ಕೂಡ ಆಗಿರೋದಿಲ್ಲ. That is this one, ಈ ರೀತಿ. ಓಕೆ, ನಾಳೆ ನಿಮಗೆ ಇದೇ ಜಾಗದಲ್ಲಿ ಏನಾದ್ರು ಮಾರ್ಕೆಟ್ ಫ್ಲಾಟ್ ಆಗಿ ಸಿಗ್ತಾ ಇದೆ ಫೋರ್ಟಿ ನೈನ್ ಏಟ್ ಹಂಡ್ರೆಡ್ ಹತ್ರ ಹತ್ರ, don't go for selling directly sir. ಇಲ್ಲಿ ಕಾಯಿರಿ, because market already fakeness ತೋರಿಸಿ ಮುಗಿಸಿದಾನೀಗ. ನಾವು ಕಾಯೋದು ಮಾರ್ಕೆಟ್ ವೆದರ್ ರಿವರ್ಸ್ ಆಗೋದು ಯಾವ ರೀತಿ. ಸೊ ಅದನ್ನ ತಿಳ್ಕೊಳ್ಳಿಕ್ಕೆ ಥರ್ಟಿ ಮಿನಿಟ್ಸ್ ಅಲ್ಲಿ ಬರೋಣ. ಓಕೆ, ಥರ್ಟಿ ಮಿನಿಟ್ಸ್ ಅಲ್ಲಿ ಬಂದ್ಬಿಟ್ಟು ಪ್ಲಾನ್ ಆಫ್ ಆಕ್ಷನ್ಸ್ ನ ಎಕ್ಸಿಕ್ಯೂಷನ್ ಹೆಂಗ್ ಮಾಡ್ತೀವಿ. Okay, so right now we have a major level of rejection is around here. ಯಾವುದು? Fifty thousand four hundred. Okay, fifty thousand four hundred ಒಂದು ರಿಜೆಕ್ಷನ್ ಇದೆ. ಓಕೆ, ಅದ್ರ ಜೊತೆಗೆ ಮಾರ್ಕೆಟ್ ಇಲ್ಲಿ ಏನಾದರೂ ನಮಗೆ ಏನಾದರೂ ಬೈಯಿಂಗ್ ಸ್ಟ್ರಕ್ಚರ್ ಸಿಗುತ್ತಾ? How buying structures like market forty nine six hundred open ಆಗ್ಬೋದು logically. One two and three, higher low and go. This is where you can take a trade. Okay, ಒಂದು ಓಕೆ, ಈವನ್ ಗ್ಯಾಪ್ ಡೌನ್ ಕೊಟ್ಟಿದೆ forty nine thousand four hundred ಹತ್ರ ಕೊಟ್ಟರು ಕಾಯ್ತೀರೇನು ಮಾರ್ಕೆಟ್ ಈ ಲೋನ ಬ್ರೇಕ್ ಡೌನ್ ಮಾಡ್ತಾನ? ಮಾಡಿದ್ರೆ then going down side ready ಇದ್ರಿ ಫೋರ್ಟಿ ನೈನ್ ತೌಸಂಡ್ಗೆ. ಇಲ್ಲ ಮಾರ್ಕೆಟ್ ಏನ್ ಮಾಡ್ಬೋದು, ಇಲ್ಲಿಯೂ ಕೂಡ ನಾಳೆಗೆ ಬ್ರೇಕ್ ಡೌನ್ ತೋರಿಸ್ಬಿಟ್ಟು ಓಕೆ ಕ್ಯಾಂಡಲ್ ಕ್ಲೋಸ್ ಆಗ್ಬಿಟ್ಟು ಮುಂಚೆನೆ ಇದೇ ಕ್ಯಾಂಡಲ್ ಉಲ್ಟಾ ನಿಮಗೆ ಪಿನ್ ತರ ಆಗ್ಬಿಟ್ಟಿದೆ. One two go again. So ಈ ಜಾಗದಲ್ಲಿ ಬಹಳ ಟ್ರಾಪ್ಗಳು ನಡೆಸೋ ಚಾನ್ಸಸ್ ಇದೆ, be careful. Even gap up ಕೊಟ್ಟಿದೆ, ಫಿಫ್ಟಿ ತೌಸಂಡ್ ಫೋರ್ ಹಂಡ್ರೆಡ್ ಹತ್ರ ಕೊಟ್ಟಿದೆ. ಓಕೆ, ಸೊ ಅರೌಂಡ್ ಒಂದು ಸಿಕ್ಸ್ ಹಂಡ್ರೆಡ್ ಪಾಯಿಂಟ್ಸ್ ಮೇಲ್ಗಡೆ ಓಪನ್ ಆಗಿದೆ market. Okay, provided market down trend ಇದ್ರು ಈ ರೀತಿ ಓಪನ್ ಆಗಿದೆ. ಹೈಯರ್ ಲೋ ಆಗ್ಲಿಕ್ಕೆ ಬಿಡಿ, then you can try for fifty thousand eight hundred level as a target, because ಇಲ್ಲಿ ಅರ್ಲಿಯರ್ ಲೆವೆಲ್ ಆಫ್ ಸಪೋರ್ಟ್ ಇದ್ದಿದ್ದು ರಿಜೆಕ್ಷನ್ ತರ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದೆ. ಇದನ್ನು ದಾಟ್ತಾ ಇದ್ರೆ market you can try for fifty one thousand four hundred level ವರೆಗೂ ಹೋಗ್ಬೋದು, why not? Okay, so very important level fifty thousand four hundred, forty nine eight hundred, ಇದನ್ನ ಬಿಟ್ಟರೆ ಫೋರ್ಟಿ ನೈನ್ ಸಿಕ್ಸ್ ಹಂಡ್ರೆಡ್, ಮೇಲೆಗಡೆ fifty one thousand four hundred level. Okay, option chain ನೋಡ್ಕೊಂಡ್ರೆ ಈಗಲೂ ಕೂಡ ಇಂಪಾರ್ಟೆಂಟ್ ಏನಾಗಿದೆ ಇಲ್ಲಿ. Okay, heaviest open interest at fifty thousand twelve point two seven put ನಲ್ಲಿದೆ. ಓಕೆ, ಕಾಲ್ ನಲ್ಲಿ ಒಂಬತ್ತು ಲಕ್ಷ ಇದೆ. ಆಬ್ವಿಯಸ್ಲಿ ಸ್ಟ್ರಾಡಲ್ ಜನ ಎಂಟುನೂರ ಎಪ್ಪತ್ತೊಂಬತ್ತು, ಏಳ್ನೂರ ಎಂಬತ್ತು, ಹದಿನಾರು ನೂರು ಅಥವಾ ಹತ್ತೊಂಬತ್ತು ನೂರು, ಹದಿನೇಳು ನೂರು ಪಾಯಿಂಟ್ ಡಿಫ್ರೆನ್ಸ್ ಆಗ್ತದೆ. ಮೇಲೆ ಕೆಳಗೆ ಹದಿನೇಳು ನೂರು ಪಾಯಿಂಟ್ ಒಳಗಡೆ ಇದ್ರೆ within this month they are making money. So fifty thousand round number psychology. So probably ನಾಳೆ ಇದನ್ನ ಹೋಲ್ಡ್ ಮಾಡಬಹುದು ಮಾರ್ಕೆಟ್.
Okay, come back here. Very important ಸ್ಟಾಕ್ಸ್ಗಳ ಬಗ್ಗೆ ಅನಾಲಿಸಿಸ್ ಮಾಡೋಣ. ವೆರಿ ಇಂಪಾರ್ಟೆಂಟ್, ಪ್ರತಿದಿನ ಅಬ್ಸರ್ವ್ ಮಾಡ್ತಾ ಇದೀವಿ. ಎಸ್ಕಾಟ್ಸ್ ಮೇಲ್ಗಡೆ ಬ್ರೇಕ್ಔಟ್ ಆಗ್ತಾ ಅಂತ ಆಗ್ತಾನೆ ಇಲ್ಲ, ಟೈಮ್ ಪಾಸ್ ಮಾಡ್ತಾ ಇದೆ, ಕೆಳಗಡೆನೂ ಹೋಗ್ತಾ ಇದ್ದಾನೆ, ಅದೂ ಇಲ್ಲ ಸರ್. ಸೊ ಈ ರೀತಿ ಮಾರ್ಕೆಟ್ ಒಂದೇ ಲೆವೆಲ್ಗೆ ಪ್ರಯತ್ನ ಮಾಡ್ತಾ ಇದೆ, ಬ್ರೇಕ್ಔಟ್ ಮಾಡುವಂತ ಎಲ್ಲಾ ವ್ಯವಸ್ಥೆಗಳನ್ನ ಮಾಡ್ಕೊಂಡಿರ್ತಾ ಇದೆ. See this one. Okay, ಇಲ್ಲಿ ಹೋಗ್ಬೇಕಾದ್ರೆ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಆಗಿದ್ರೆ ಕಿತ್ಕೊಂಡು ಕೆಳಗಡೆ ಹೋಗ್ಬೇಕು. ಇಲ್ಲ ಅಂದ್ರೆ ಇಲ್ಲಿ ಏನೋ ನಡೀತಾ ಇದೆ ಸರ್, ಮಸಲತ್ ಆಗ್ತಾ ಇದೆ ಮಾರ್ಕೆಟ್ ನಲ್ಲಿ, ಪಿನ್ ಕೆಳಗಡೆ ಆಗ್ತಾ ಅಂದ್ರೆ ಹೈಯೆಸ್ಟ್ ಚಾನ್ಸ್ ಇದೆ ಯಾವಾಗಲೂ ಒಂದು ಬ್ರೇಕ್ಔಟ್ ಆಗ್ಲಿಕ್ಕೆ ರೆಡಿ ಇದೆ. ಆ ದಿನ ನೀವು ಟ್ರೇಡ್ ಮಾಡ್ಲಿಕ್ಕೆ ರೆಡಿ ಇರಿ. ಓಕೆ, ಯಾವ ದಿನ ನಾಳೆ ಆಗ್ಬೋದು, ನಾಡಿದ್ದಾಗ್ಬೋದು. ಒಟ್ನಲ್ಲಿ market three four two zero two ಅಥವಾ ತ್ರೀ ಫೋರ್ ತ್ರೀ ಜೀರೋ ಮೇಲೆಗಡೆ ಹೊರಟ್ರೆ yes sir, you are trading. Okay, so this one Escort ice Titan ನೋಡ್ಕೊಳ್ಳಿ, ಇಂಪಾರ್ಟೆಂಟ್ ಆಗಿದೆ. ರೈಟ್ ನಾವು very very important three five three zero ಮೇಲೆಗಡೆ ಮಾರ್ಕೆಟ್ ಹೋಗ್ತಾ ಇಲ್ಲ. ಇವತ್ತು ಇಂಟ್ರಾಡೇ ಆಂಗಲ್ ಅಲ್ಲಿ ಕೂಡ ಇಲ್ಲಿ ತ್ರೀ ಫೋರ್ ಫೋರ್ ಫೈವ್ ಅಲ್ಲಿ ಸೆಲ್ ಮಾಡಿದ್ವಿ, ತ್ರೀ ಸೆವೆನ್ ಫೋರ್ ಹಂಡ್ರೆಡ್ ಅಂತೇಳಿ. ಓಕೆ, ನೀವು ಇಲ್ಲಿ ದುಡ್ಡು ಮಾಡಿರ್ಬೋದು. Anyway, market at the end it has completely reverse ಆಗಿದೆ. ಸೊ ಅಲ್ಲಿ ಬಯರ್ ಇದಾರೆ ಅಂತ ಗೊತ್ತಾಗ್ತದೆ. ಇಲ್ಲಿ ಇಲ್ಲಿವರೆಗೂ ಬಯರ್ ಬಂದಿದ್ದಾರೆ ಅಂದ್ರೆ ನಮಗೆ ಬೇಕಾಗಿರೋದು ತ್ರೀ ಫೈವ್ ತ್ರೀ ಜೀರೋ ಮೇಲೆಗಡೆ ಮಾರ್ಕೆಟ್ ನಿಂತ್ಕೊಳ್ತಾ ಇದೆ. ಸೊ ಇದೊಂದು ಇಂಪಾರ್ಟೆಂಟ್ ಲೆವೆಲ್ ಇದೆ. Break down, break down. Okay, ಇಲ್ಲಿ ಬ್ರೇಕ್ ರಿಜೆಕ್ಷನ್. ಓಕೆ, ನೋಡ್ಕೊಳ್ಳಿ, breakout, retest, go. This is a classical structure higher low. ಇದೇ ರೀತಿ ಇಲ್ಲಿ ಸಿಗುತ್ತಾನ ನೋಡ್ಕೊಂಡ್ರೆ ಮಾರ್ಕೆಟ್ ಎಲ್ಲಿಗೆ ಹೋಗ್ಬೋದು, ಮೂರ್ ಸಾವಿರ ಏಳ್ನೂರ್ಗೂ ಹೋಗುತ್ತೆ sir. You can try that. Okay, ಒಂದ್ಸಲ ನಾಳೆ ಮೇಲ್ಗಡೆ ಹೋಲ್ಡ್ ಮಾಡ್ಲಿಕ್ಕೆ ಬಿಡಿ, ಹೈಯರ್ ಲೋ ಆದ್ರೆ ಗೋ ಫಾರ್ it. ಇಲ್ಲ ಅಂದ್ರೆ ಇಲ್ಲಿ ಸಿಕ್ಕೊಂಡಿದಿರಲ್ಲ ಹೈಯರ್ ಲೋ ಆಗದೆ, ಅದೇ ರೀತಿ ಸ್ಟೋರಿ ಇಲ್ಲೂ ಕೂಡ ರಿಪೀಟ್ ಆಗ್ತದೆ. ಸೊ ಸ್ವಿಂಗ್ಗೋಸ್ಕರ ಟೈಟನ್ ಒಳಗಡೆ ಅಬ್ಸರ್ವೇಷನ್ ಕಂಟಿನ್ಯೂ ಇರಲಿ. ಇನ್ಫೋಸಿಸ್ ನೋಡ್ತಾ ಇದೀವಿ, ವೆರಿ ಇಂಪಾರ್ಟೆಂಟ್. ಯಾಕೆ? ಸೊ ಸೆಕ್ಟರ್ ವೈಸ್ ಅನಾಲಿಸಿಸ್ ಒಳಗಡೆ I T sector has positivity ತೋರಿಸಿದೆ. ಅದರೊಳಗಡೆ Infosys has a front runner here. ನಾಳೆ ಇನ್ ಕೇಸ್ ಏನಾದರೂ ವ್ಯಾಲ್ಯೂ ಏರಿಯಾ ನೋಡ್ಕೊಳ್ಳಿ, nineteen sixty six area. Okay, market in case nineteen sixty six ಮೇಲೆಗಡೆ ಹೋಗ್ತಾ ಇದೆ ಅಂದ್ರೆ you can observe this one box structure could be breaking for the higher target about two thousand two and higher also. Okay, so observe nineteen sixty six sixty five ಮೇಲೆಗಡೆ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇದೆ, ಹೈಯರ್ ಲೋ ಆಗ್ತಾ ಇದೆ. The long run here. Okay, so ಇದಾಯ್ತು. ಟ್ಯಾಮೋ ನೋಡೋಣ, ಟಾಟಾ ಮೋಟರ್ಸ್ ಹೆಂಗೆ ಕಾಣ್ತಾ ಇದೆ. ಓಕೆ, because ಕೆಲವೊಬ್ರು ಕ್ವೆಶನ್ ಇತ್ತು ಟಾಟಾ ಮೋಟರ್ಸ್ ಅನಾಲಿಸಿಸ್ ಮಾಡಿ. ಓಕೆ, ಸೊ ಇದನ್ನ ಡೇ ಆಂಗಲ್ ನೋಡಿದ್ರಿ, one of the major level rejection ಇದೆ ಇಲ್ಲಿ. Okay, and one of the major level ಈಗ ಕಾಯ್ತಾ ಇರೋದು ಮಾರ್ಕೆಟ್, this is that. ಯಾವ್ದಪ್ಪ ಅಂದ್ರೆ ಎಂಟುನೂರ ಇಪ್ಪತ್ತೈದು ಆಸ್ಪಾಸ್ ಇದೆ. ಇವನ್ ಮಾರ್ಕೆಟ್ ನಿಮಗೆ ನಾಳೆ ಹೋಗ್ತಾನಪ್ಪ ಅಂದ್ರೂ ಕೂಡ ನಮಗೊಂದು ಬ್ಯಾರಿಯರ್ ಇದೆ ಎಂಟುನೂರ ಇಪ್ಪತ್ತೈದು. If you are stock holding position ಅಲ್ಲಿ ಇದ್ರೆ ಡೆಫಿನೆಟ್ಲಿ ನೀವು ಅಬ್ಸರ್ವೇಷನ್ ಮಾಡಬೇಕಾಗಿದ್ದು ಈ ಬಾಕ್ಸ್ ನ ಒಂದು ಕ್ರಿಯೇಟ್ ಮಾಡ್ಕೊಂಡಿದೆ ಮಾರ್ಕೆಟ್ ಈ ಝೋನ್ ಅಲ್ಲೇ ಇದೆ. ಓಕೆ, ಈ ಝೋನ್ ಇಂದ ಹೊರಗಡೆ ಬರಬೇಕು. ಎಂಟುನೂರು ಬಂದ್ರೆ ಇಪ್ಪತ್ತೈದು ಪಾಯಿಂಟ್ ಮೇಲೆಗಡೆ ಹೋಗ್ತದೆ. ಬಟ್ ಪ್ರಾಡಕ್ಟ್ ಎಂಟುನೂರ ಇಪ್ಪತ್ತೈದು ಮೇಲೆಗಡೆ ಹೋದ್ರೆ ಇನ್ನೂ ಮೇಲೆಗಡೆ ಹೋಗ್ಬೋದು ಎಂಟುನೂರ ಅರವತ್ತು. ಸೊ ಸ್ವಿಂಗ್ ಆಂಗಲ್ ಇಂದ ತೆಗೆದುಕೊಂಡಿದ್ರೆ ಮಾರ್ಕೆಟ್ ನಾಳೆ ಇದನ್ನ ಬ್ರೇಕ್ ಆಗ್ಲಿಕ್ಕೆ ಬಿಡಿ ಎಂಟುನೂರು. So then you can try for eight twenty five, eight and then eight sixty. Okay, so market negative angle ಅಲ್ಲಿ ಥಿಂಕ್ ಮಾಡಿದ್ರೆ not possible, easy ಇಲ್ಲ. ಓಕೆ, ಅಥವಾ ಇದೇ ಝೋನ್ ಅಲ್ಲಿ ಇರುತ್ತೆ. If you can switch to one hour and see box ಒಳಗಾದ್ರೆ ಇಲ್ಲೇ ಇದೆ ನೋಡ್ಕೊಳ್ಳಿ.
ಓಕೆ, ಇದೇ ಬಾಕ್ಸ್ ಅಲ್ಲಿ ಟೈಮ್ ಪಾಸ್ ಆಗ್ತಾ ಇರುತ್ತೆ and not a big momentum expected in the Tata Motors. Okay, so ಇದಾಯ್ತು sir. Then try to Reliance ನಾವು. ಸೊ ರಿಲಯನ್ಸ್ ನೋಡ್ಕೊಳ್ಳಿ, ಇಂಪಾರ್ಟೆಂಟ್ ಏನಿದೆ ಡೇ ಆಂಗಲ್. ಓಕೆ, ಸೊ ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕೋಣ ಅಂಡ್ ಅಬ್ಸರ್ವೇಷನ್ ಮಾಡ್ಲಿಕ್ಕೆ ಶುರು ಮಾಡೋಣ. ಓಕೆ, ರಿಲಯನ್ಸ್ ಕಂಪ್ಲೀಟ್ಲಿ ರಿಕವರಿ ತೋರಿಸ್ತಾ ಇದೆ. What is the level, how you can play here? So this one, okay, one of the major level rejection ಅಂತ ಇದೆ ಇಲ್ಲಿ. ಓಕೆ, ನಾವು ಒಪ್ಕೊಳ್ತೀವಿ ಯಾಕೆ ಇದೆ. So rejection, okay, gaps area ಇದೆ. Okay, rejection, okay, and this rejection and rejection and about rejection. Level ಯಾವ್ದಪ್ಪ ಅಂದ್ರೆ twelve seventy level. Okay, twelve seventy ಮೇಲೆಗಡೆ ಮಾರ್ಕೆಟ್ ಹೈಯರ್ ಲೋ ಕ್ರಿಯೇಟ್ ಮಾಡ್ಕೋತಿದೆ. ಹೈಯರ್ ಲೋ ಹೈಯರ್ ಲೋ ಅಂತ ಬಡ್ಕೋತೀರಿ ಸರ್, ಹೆಂಗೆ ಹೈಯರ್ ಲೋ? ಸಿ, ಇಂಪಾರ್ಟೆಂಟ್ ಆಗಿದೆ. Okay, watch out here, higher low ಹೆಂಗಿರುತ್ತೆ ಕಮ್ಮಿ. ಓಕೆ, ಸೊ ಮಾರ್ಕೆಟ್ ಮೇಲೆಗಡೆ ಹೋದ ಸರ್. ಓಕೆ, ಒಂದು ಹೈಯರ್ ಲೋ ಆಯ್ತು, ಎಚ್ ಎಲ್. ಓಕೆ, ಇಲ್ಲಿ ಕ್ಲೀನ್ ಕ್ಯಾಂಡಲ್ ಕೊಟ್ಟಿದೆ, ಡಬ್ಬ ಕ್ಯಾಂಡಲ್ ಅಲ್ಲ. ಸೊ ಇಲ್ಲಿ ನೀವು ಬೈ ಮಾಡಬೇಕಾಗಿದ್ದು ಸ್ಟಾಪ್ ಲಾಸ್ ಇಲ್ಲಿರುತ್ತೆ ಅಂಡ್ ಟಾರ್ಗೆಟ್ ಮಾಡ್ಬೋದು. This is a higher low. ಈ ರೀತಿ ಸ್ಟ್ರಕ್ಚರ್ ನಾಳೆ ಸಿಗ್ತಾನ ಇಲ್ಲಿ ಅಬ್ಸರ್ವೇಷನ್ ಮಾಡೋದಿದೆ. Okay, Reliance is a trade for the tomorrow. Okay, Reliance ಆಯ್ತು ಸರ್. ಗ್ರಾಸಿಮ್ ನಿನ್ನೆ ಡಿಸ್ಕಷನ್ ಮಾಡಿದ್ವಿ ಸರ್, ಹೋಗಿ ನೋಡ್ಕೋಬಹುದು, we have discussed it. Okay, ಏನ್ ಡಿಸ್ಕಷನ್ ಮಾಡಿದ್ವಿ? ರಿಟೆಸ್ಟ್ ಆದಂಗೆ ಆಗಿದೆ, ಕೆಳಗಡೆ ಹೋಗುವಂತ ಡಿಸ್ಕಷನ್ ಮಾಡಿದ್ವಿಯೋ ಇಲ್ವೋ ನೋಡ್ಕೊಳ್ಳಿ. ಸೊ ವೆದರ್ ನಾಳೆ ಇದು ಕಂಟಿನ್ಯೂಷನ್ ಆಗ್ಬೇಕಂದ್ರೆ we have one of the level here. Okay, two four three zero ಅಥವಾ two four sorry two four two zero ಕೆಳಗಡೆ ಮಾರ್ಕೆಟ್ ಕೆಳಗಡೆ ಹೋದ್ರೆ we are have a continuation for two thousand four hundred or below. Okay, T C S very important, recovery ಆಗಿದೆ. ಕೆಲವೊಂದು I T sector, most of the I T sector have recovered today. Okay, so expectation ಇದೆ four thousand one thirty, one of the valuable area. ಪ್ರತಿ ಸಲ ಈ ನಂಬರ್ ನನಗೆ ಬಹಾರ್ಟ್ ಆಗಿದೆ, because ಕೆಲವೊಂದು ನಂಬರ್ಗಳನ್ನ ನಾವು ನೋಡಿ ನೋಡಿ ಗೊತ್ತಾಗಿದೆ. ಫೋರ್ ಒನ್ ತ್ರೀ ಜೀರೋ ಮೇಲೆಗಡೆ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇದ್ರೆ it's ready to move till four thousand two fifty or four thousand three hundred level. Okay, be ready with this one in this side. Okay, so ಇದೆಲ್ಲ ಆದ್ಮೇಲೆ ಭಾರತಿ ಏರ್ಟೆಲ್ ಸರ್, ಪ್ರತಿ ಸಲ ನೋಡ್ತಾ ಇದೀವಿ, ಇದೊಂದು ಝೋನ್ ಒಳಗೆ ಸಿಕ್ಕೊಂಡೆ. ಸನ್ ಫಾರ್ಮು ಹಿಂಗ ಹಿಂಗೆ ಇತ್ತ ಇಲ್ಲ ನೋಡ್ಕೊಳ್ಳಿ ಸರ್, ಈ ಹೀಗೆ ಇತ್ತು, ಬ್ರೇಕ್ಔಟ್ ಆದ್ಮೇಲೆ ಒಂದ್ ಸೈಡ್ ರ್ಯಾಲಿ ಕೊಟ್ಟಿದ್ದ. ಸೊ ಇದನ್ನು ಕೂಡ ಅಬ್ಸರ್ವೇಷನ್ ನಲ್ಲಿ ಇಟ್ಕೊಳ್ಳೋಣ. ನಾಳೆ ನೀವು ಈಗ ಒಂದು ನಾಡಿದ್ದು ಯಾವಾಗ ಸಿಗುತ್ತೋ ಗೊತ್ತಿಲ್ಲ. ಸೊ ಸನ್ ಫಾರ್ಮ್ ಅಲ್ಲಿ ಇದೇ ರೀತಿ ಇತ್ತ ನೋಡ್ಕೊಳ್ಳಿ ಸರ್, ಇತ್ತು. ಓಕೆ, ಇದೇ ಬಾಕ್ಸ್ ನಲ್ಲಿ ಒಂದು ತಿಂಗಳು ಕುತ್ಕೊಂಡಿದೆ, ಸೆಕೆಂಡ್ ಡಿಸೆಂಬರ್ ಇಂದ okay twenty six December, okay twenty four twenty five December. Okay, ಆಮೇಲೆ ಓಕೆ ಎಕ್ಸ್ಪೈರಿ ಆದ್ಮೇಲೆ ಓಕೆ ಕಂಟಿನ್ಯೂಸ್ಲಿ ಮಾರ್ಕೆಟ್ ಹೋಯ್ತು. ಓಕೆ, ಈ ರೀತಿ ಅವಕಾಶ ಸಿಗ್ತಾ ಇರುತ್ತೆ, ಒಂದ್ ಸೈಡ್ ರ್ಯಾಲಿ ಸಿಗುತ್ತೆ. ಸೊ ಈ ಹದಿನೆಂಟುನೂರ ಮೂವತ್ತರಿಂದ ಹದಿನೆಂಟು ಹತ್ತೊಂಬತ್ತು ನೂರವರೆಗೂ ಹೋಗಿದ್ದಾರೆ. ಸೆವೆಂಟಿ ಪಾಯಿಂಟ್ ಏಯ್ಟಿ ಪಾಯಿಂಟ್ಸ್ ನಿಮಗೆ ಮೊಮೆಂಟಮ್ ಕೊಡುವ ಚಾನ್ಸಸ್ ಇದೆ. ಸೊ ಈ ರೀತಿ ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ಗಳನ್ನ ಡಿಸ್ಕಷನ್ ಮಾಡಿದೀವಿ. ಓಕೆ, ನಾಳೆ ಇನ್ನೊಂದು ಪ್ರೀ ಮಾರ್ಕೆಟ್ ಸೆಷನ್ ಒಳಗಡೆ ಸ್ಟಾಕ್ ಸೆಲೆಕ್ಷನ್ ಶೀಟ್ ಅಪ್ಡೇಟ್ ಮಾಡ್ತಾ ಮಾಡ್ತಾ ಕೆಲವೊಂದು ಅಡಿಷನಲ್ ಸ್ಟಾಕ್ಸ್ಗಳನ್ನ ಕೂಡ ಡಿಸ್ಕಷನ್ ಮಾಡೋಣ ಡೀಟೇಲ್ ಆಗಿ. ಸೊ ಅವು ನಮಗೆ ಇಂಟ್ರಾಡೇ ಆಂಗಲ್ ಅಲ್ಲಿ ಆಗಲಿ ಸ್ವಿಂಗ್ ಆಂಗಲ್ ಇಂದ ಟ್ರೈ ಮಾಡ್ಲಿಕ್ಕೆ ನೋಡ್ತೀರಿ. ನೀವೇನ್ ಮಾಡ್ತೀರಪ್ಪ ಅಂದ್ರೆ ಯಾವಾಗಲೂ ಡೈಲಿ ಬೇಕಾದ್ದು ಹೊಸ ಹೊಸ ಸ್ಟಾಕ್ಸ್ ನ ಸೆಲೆಕ್ಷನ್ ಮಾಡ್ತಾ ಇರ್ತೀರಿ, not like that. So ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ ಗಳನ್ನ ನನ್ನ ಹತ್ರ ಲಿಸ್ಟ್ ಇದೆ, ಇವನ್ನ ಬಿಟ್ಟರೆ ಜಾಸ್ತಿ ನೋಡ್ತಾ ಇರೋದಿಲ್ಲ. ಅವುಗಳಲ್ಲಿ ಸ್ವಿಂಗ್ ಸಿಗ್ತಾ ಇದ್ರೆ, ಇಂಪಾರ್ಟೆಂಟ್ ಲೆವೆಲ್ ಇದ್ರೆ ಅವು ನಮಗೆ ಹಾರ್ಟ್ ಆಗುತ್ತೆ. ಸೊ ಅದ್ರ ಬೇಸಿಸ್ ಮೇಲೆ ನಾವು ಇಲ್ಲಿ ಟ್ರೇಡ್ ತಗೋಬಹುದು ತಗೋಬಾರ್ದು ಅಂತ ಆಟೋಮೆಟಿಕಲಿ ನಮ್ಮ ಮೈಂಡ್ ಅಲ್ಲಿ ಸಬ್ ಕಾನ್ಶಿಯಸ್ ಮೈಂಡ್ ಬಿಲ್ಟಪ್ ಆಗುತ್ತೆ.
ಎನಿವೆ, ನಾವು ಜನವರಿ ಹತ್ತು, ಹಾರ್ಡ್ಲಿ ಒನ್ ಡೇ ಉಳಿತಿನ ಕ್ಲಾಸ್ ಶುರು ಮಾಡೋದಕ್ಕೆ. ಯಾರಿಗೂ ಇಂಟ್ರೆಸ್ಟ್ ಇದ್ರೆ, it's only six seats are available here. Okay, one day to go. Interested ಇದ್ರೆ ಜಾಯ್ನ್ ಆಗ್ಬೋದು. ಸಿಲೆಬಸ್ ಕಾಪಿ ಡಿಸ್ಕ್ರಿಪ್ಷನ್ ಇದೆ. ಓಕೆ, ವಿಡಿಯೋ ಇಷ್ಟ ಆಗಿರುತ್ತೆ. ಇಷ್ಟ ಆದ್ರೆ ಏನು ಮಾಡ್ತೀರಿ? ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much. ನಾವು.